ಗಾಬರಿ ಆಗುವಂಥದ್ದು ಬೇಡ.
ಸರಿ.
ಸದ್ಯಕ್ಕೆ ಮುಂಜಾಗ್ರತೆಯಾಗಿ ನಮ್ಮ ಆರೋಗ್ಯ ಇಲಾಖೆಯವರು ಬೇರೆಯವರೆಲ್ಲ ತೆಗೆದುಕೊಂಡಿದ್ದಾರೆ. ದಯವಿಟ್ಟು ಮಾಧ್ಯಮದಲ್ಲಿ ಕೆಲವು ಗಾಬರಿಯಾಗಿ ಕೊರೋನಾ ಜಾಸ್ತಿ ಆಗ್ತಾ ಇದೆ ಅನ್ನೋ ಸಂದರ್ಭ ಇನ್ನ ನಮ್ಮಲ್ಲಿ ಅಂತ ಉತ್ಪತ್ತಿ ಆಗಿಲ್ಲ. ಸೊ ಅದರಿಂದ ಯಾರು ಗಾಬರಿ ಪಡೋದು ಬೇಡ. ನಮ್ಮ ಮಾಧ್ಯಮಕ್ಕೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಎಲ್ಲ ಮಾಹಿತಿನೂ ನಿಮಗೆ ನಾವು ಕೊಡ್ತೇವೆ. ದಯವಿಟ್ಟು ಯಾರು ಜನ ಆಗಲೇ ಮಾಸ್ಕ್ ಹಾಕೋದು ಮತ್ತೊಂದೆಲ್ಲ ಶುರು ಮಾಡಿದ್ದಾರೆ, ಬೇಡ, ಅವಶ್ಯಕತೆ ಸದ್ಯಕ್ಕಿಲ್ಲ ಅಂತ ಕಾಣ್ತದೆ. ಗಾಬರಿ ಆಗುವಂಥದ್ದು ಬೇಡ.
ಸರಿ.
ಸದ್ಯಕ್ಕೆ ಮುಂಜಾಗ್ರತೆಯಾಗಿ ನಮ್ಮ ಆರೋಗ್ಯ ಇಲಾಖೆಯವರು ಬೇರೆಯವರೆಲ್ಲ ತೆಗೆದುಕೊಂಡಿದ್ದಾರೆ. ದಯವಿಟ್ಟು ಮಾಧ್ಯಮದಲ್ಲಿ ಕೆಲವು ಗಾಬರಿಯಾಗಿ ಕೊರೋನಾ ಜಾಸ್ತಿ ಆಗ್ತಾ ಇದೆ ಅನ್ನೋ ಸಂದರ್ಭ ಇನ್ನ ನಮ್ಮಲ್ಲಿ ಅಂತ ಉತ್ಪತ್ತಿ ಆಗಿಲ್ಲ. ಸೊ ಅದರಿಂದ ಯಾರು ಗಾಬರಿ ಪಡೋದು ಬೇಡ. ನಮ್ಮ ಮಾಧ್ಯಮಕ್ಕೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಎಲ್ಲ ಮಾಹಿತಿನೂ ನಿಮಗೆ ನಾವು ಕೊಡ್ತೇವೆ. ದಯವಿಟ್ಟು ಯಾರು ಜನ ಆಗಲೇ ಮಾಸ್ಕ್ ಹಾಕೋದು ಮತ್ತೊಂದೆಲ್ಲ ಶುರು ಮಾಡಿದ್ದಾರೆ, ಬೇಡ, ಅವಶ್ಯಕತೆ ಸದ್ಯಕ್ಕಿಲ್ಲ ಅಂತ ಕಾಣ್ತದೆ.